ಸ್ಟಾರ್ಟ್ ಆಗಿದೆ ಇವತ್ತು.
ಸರ್, ಮತದಾನ ಏಳು ಗಂಟೆಗೆ ಶುರುವಾಯಿತು, ಏಳು ಗಂಟೆಗೆ ಶುರುವಾಗಿದೆ. ತುಂಬ ಚೆನ್ನಾಗಿ ನಡೀತಾ ಇದೆ. ಮತ್ತು ಭಾರತ ಜನತಾ ಪಾರ್ಟಿಗೆ ಬಹುಮತ ಸಿಗುತ್ತೆ. ನಾನ್ನೂರು ಸೀಟ್ಗಿಂತ ಮೇಲೆ ಹೊಡಿತೀವಿ. ಶೋಭಕ್ಕ ಹಂಡ್ರೆಡ್ ಪರ್ಸೆಂಟ್ ವಿನ್ ಆಗ್ತಾರೆ. ಮೋದಿಯವರು ಒಳ್ಳೆಯ ಯೋಜನೆಗಳು ಮಾಡ್ತಾಯಿದ್ದಾರೆ. ನಮ್ಮ ದೇಶ ಉಳಿಬೇಕು ಅಂದರೆ ಮತ್ತೊಮ್ಮೆ ಪ್ರಧಾನಮಂತ್ರಿಯಾಗಿ ನಮ್ಮ ಅಟಲ್ ಬಿಹಾರಿ ಯಾರು ಮೋದಿಯವರೇ ಬರಬೇಕು. ಇಲ್ಲ ಅಂದರೆ ನಮ್ಮ ದೇಶ ಉಳಿಯೋದಿಲ್ಲ, ಹಂಗಾಗಿದೆ. ಆ ಥರದಿಂದ ಹೇಳಿ ಸರ್.
ಈಗ ಕಾಂಗ್ರೆಸ್ ಅವರು ಗ್ಯಾರಂಟಿ ಕೊಟ್ಟು ಎಲ್ಲರನ್ನೂ ಇದು ಮಾಡಿದ್ದಾರೆ. ಜನ ಎಲ್ಲ ಗ್ಯಾರಂಟಿ ಬಗ್ಗೆ ಮಾತಾಡ್ತಾರೆ, ಏನು ಹೇಳ್ತೀರಿ?
ಸರ್, ಆಲ್ರೆಡಿ ಜನಗಳೆಲ್ಲ ಹಳ್ಳಿ ಕಡೆಗೆಲ್ಲ ಗ್ಯಾರಂಟಿ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ದಾರೆ. ಗ್ಯಾರಂಟಿ ಯಾರೂ ಕೇಳಿರಲಿಲ್ಲ. ಇವರು ಗ್ಯಾರಂಟಿ ಕೊಟ್ಟು ನೂರ ಮೂವತ್ತೆರಡು ಸೀಟ್ ಗೆದ್ಬಿಟ್ಟು ಅದು ಇದು ಅಂತ ಮಾಡಿ ನೂರ ಇಪ್ಪತ್ತು ರೂಪಾಯಿ ಇರೋ ಚಾಪಾಕಾಗ್ದ ನೂರು ರೂಪಾಯಿ ಆಗಿದೆ. ಇಪ್ಪತ್ತು ರೂಪಾಯಿ ಸಿಗ್ತಿತ್ತು ಚಾಪಾಕಾಗದೆ ಇವತ್ತು ನೂರು ರೂಪಾಯಿ. ಎಣ್ಣೆ ಎಂಬತ್ತು ರೂಪಾಯಿ ಇದ್ದದ್ದು ನೂರ ಅರವತ್ತು ರೂಪಾಯಿ ಎಣ್ಣೆ ಎಣ್ಣೆ ಕುಡಿಯೋರಿಗೆ ಆಯಿತಾ. ಅಲ್ಲಿ ಕಿತ್ತರು ಇಲ್ಲಿ ಕೊಟ್ಟರು, ಅಲ್ಲಿ ಕಿತ್ತು ಇಲ್ಲಿ ಕೊಟ್ಟರು. ಸಿದ್ದರಾಮಯ್ಯ ಸರ್ಕಾರ ಏನಿಲ್ಲ, ಎಲ್ಲ ಬೋಗಸ್ ಸರ್ಕಾರ ಅವ್ರದ್ದು ಅಲ್ಲ. ಮತ್ತೆ ಮೋದಿ ಬಂದಮೇಲೆ ಎಲ್ಲ ಸರಿ ಹೋಗ್ಬೇಕು ಅಂದ್ರೆ ಮತ್ತೆ ಪ್ರಧಾನಮಂತ್ರಿಯಾಗಿ ಮೋದಿಯವರೇ ಬರಬೇಕು.
ಮೋದಿ ಅಂತಾರೆ ಜನ. ಹದಿನೈದು ಸಾವಿರ ಅಕೌಂಟಿಗೆ ಹಾಕ್ತೀನಿ ಅಂದರು, ಎಲ್ಲಿ ಹಾಕಿದ್ರಪ್ಪ? ಹಾಕಿಲ್ಲ. ಏನು ಹಾಕಿದ್ರು ಮೋದಿನವರು? ಇವಾಗ ಹದಿನೈದು ಹದಿನೈದು ಸಾವಿರ ಹದಿನೈದು ಸಾವಿರ ಹದಿನೈದು ಸಾವಿರ ಹಾಕ್ತೀನಿ ಅಂದರು, ಎಲ್ಲಿ ಹಾಕಿದ್ರು ಜನಗಳಿಗೆ?
ಹದಿನೈದು ಲಕ್ಷ ಹದಿನೈದು ಲಕ್ಷ.
ಹಚ್ಚಿದ್ದೀನಿ ಹಚ್ಚಿದ್ದೀನಿ ಅಂತಾರೆ, ಎಲ್ಲಿ ಬಂತು ಹಚ್ಚಿದ್ದೀನೋ? ಬಂದಿಲ್ವಲ್ಲ. ಈಗ ನಮ್ಮ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಗ್ಯಾರಂಟಿಗಳು ಕೊಟ್ಟರು. ಈಗ ಜನಗಳಿಗೆ ಗ್ಯಾರಂಟಿ ದುಡ್ಡು ತಲುಪ್ತಾ ಇದೆ. ಹಾಂ, ಇವ್ರು ಮೋದಿನವ್ರು ಬಂದು ಏನು ಮಾಡಿದ್ರು? ಏನು ಹಾಕಿಲ್ವಲ್ಲ ಜನಗಳಿಗೆ. ಕೆಲಸ ಕೊಡಿಸ್ತೀನಿ ಅಂದರು, ಎಲ್ಲಿ ಕೊಡಿಸಿದ್ರಪ್ಪ? ಒಂದು ಸಾವಿರ ಅಂದರು, ಎರಡು ಸಾವಿರ, ಎರಡು ಸಾವಿರ ಕೆಲಸನೂ ಇಲ್ಲ, ಏನೂ ಇಲ್ಲ. ಮೋದಿ ಗೌರ್ಮೆಂಟ್ ಬಂದು ಏನು ಮಾಡ್ತು? ನಾನ್ನೂರು ಸೀಟಲ್ಲ, ನಾನ್ನೂರು ಸೀಟು ಬರಲ್ಲ, ಇನ್ನೂರು ಸೀಟು ಬರಲ್ಲ, ಇನ್ನೂರು ಒಳಗಡೆನೇ ಬರೋದು.